ಓಂ ಶಾಂತಿ. ದೀಪಾವಳಿಯ ಹಬ್ಬದಲ್ಲಿ ಸ್ವೀಟ್ಸ್ ತಯಾರಿಸ್ತೇವೆ, ಸ್ವೀಟ್ಸ್ನ ತಿಂತೇವೆ, ಮತ್ತೆ ಬಹಳ ಪ್ರೀತಿಯಿಂದ ಅನ್ಯರಿಗೂ ಸ್ವೀಟ್ಸ್ ತಿನ್ನಿಸ್ತೇವೆ. ಕೆಲವರು ಹೇಳ್ತಾರೆ, ಇಲ್ಲ ನಾನು ಸ್ವೀಟ್ ತಿನ್ನಲ್ಲ, ನನ್ಗೆ ಆರೋಗ್ಯ ಸರಿ ಇಲ್ಲ, ಅಥವಾ ನನಗೆ ವೇಟ್ ಜಾಸ್ತಿ ಆಗ್ಬಿಟ್ಟಿದ್ದೀನಿ ಅಂತವ್ರಿಗೆ ನಾವು ಹೇಳ್ತೀವಿ, ಇಲ್ಲ ಇವತ್ತು ದೀಪಾವಳಿ, ಇವತ್ತು ಮಿಠಾಯಿ ತಿನ್ನೋದು ಶುಭ ಸೂಚನೆಯಾಗಿದೆ, ತಿನ್ಲೇಬೇಕು. ಪ್ರತಿ ಹಬ್ಬದಂದು ಸ್ವೀಟ್ಸ್ ಬಗ್ಗೆ ಇಷ್ಟು ಮಹತ್ವ ಏನಿದೆ, ಸ್ವೀಟ್ಸ್ನ ಸಿಗ್ನಿಫಿಕೆನ್ಸ್ ಏನಾಗಿದೆ? ಸ್ವೀಟ್ಸ್ ತಿನ್ನೋದು ಅಂದ್ರೆ ಅರ್ಥ ಬಾಯಿ ಸಿಹಿ ಮಾಡ್ಕೊಳ್ಳೋದು. ಬಾಯಿ ಸಿಹಿ ಮಾಡ್ಕೊಳ್ಳೋದಂದ್ರೆ ಅರ್ಥ ಪ್ರತಿ ಮಾತು ನಮ್ಮ ಬಾಯಿಂದ ಏನ್ ಬರುತ್ತೆ ಅದು ಅನ್ಯರಿಗೆ ಸುಖ ಕೊಡ್ಲಿ, ಆ ಮಾತು ಸಿಹಿ ಮತ್ತು ಸನ್ಮಾನ ಕೊಡುವಂತದ್ದಾಗಿರ್ಲಿ. ಯಾರಾದ್ರೂ ತಪ್ಪು ಮಾಡಿದ್ರೆ ಅವರಿಗೆ ಸಲಹೆ ಶಿಕ್ಷಣವನ್ನ ಕೊಡ್ಲೇಬೇಕು, ಅದನ್ನು ಸಹ ಸಿಹಿ ಶಬ್ದದಿಂದ ಕೊಡ್ಬೇಕು. ಕೆಲವೊಮ್ಮೆ ನಾವು ಗಮನ ಕೊಡೋದಿಲ್ಲ, ಅಂತ ಟೈಮ್ನಲ್ಲಿ ಒಳ್ಳೆ ಶಬ್ದನೂ ಸಹ ಟೋಂಟ್ ಆಗಿರುತ್ತೆ, ಕೆಲವುದು ಸಾರ್ಕ್ಯಾಸಮ್ ಆಗಿರುತ್ತೆ, ಇನ್ ಕೆಲವು ಕ್ರಿಟಿಸಿಸಮ್ ಆಗಿರುತ್ತೆ. ನಾವ್ ಅನ್ಕೊಳ್ತೀವಿ ಚೆನ್ನಾಗೇ ಮಾತಾಡ್ದೆ, ಆದ್ರೆ ಆ ಶಬ್ದಗಳಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ. ಅನ್ಯರ ತನಕ ಆ ನೆಗೆಟಿವ್ ಎನರ್ಜಿ ತಲುಪ್ಬಿಡುತ್ತೆ, ಅದವರಿಗೆ ನೋವು ಕೊಡುತ್ತೆ. ಸ್ವೀಟ್ಸ್ ಅಂದ್ರೆ ಅರ್ಥ ಸದೈವಕ್ಕೂ ಸಿಹಿ ಮಾತು, ಸನ್ಮಾನ ತುಂಬಿರುವಂತ ಮಾತು. ನಾ ಸ್ವಯಂ ಮಾತಾಡ್ಬೇಕು, ಯಾಕೆಂದ್ರೆ ನಮ್ಮ ಮನಸ್ಸು ಸಿಹಿ ಆಗುತ್ತೆ. ಮತ್ತೆ ಯಾರೊಂದಿಗೆ ಅಂತಹ ಶಬ್ದವನ್ನು ಉಪಯೋಗಿಸ್ತೇವೆ ಅಂತವರ ಮನಸ್ಸು ಮುಖ ಸಿಹಿಯಾಗುತ್ತೆ. ಹಬ್ಬದ ದಿನಗಳಲ್ಲಿ ನಾವೇನ್ ಮಾಡ್ತೇವೆ, ನಾವು ಬಹಳ ಪ್ರೀತಿಯಿಂದ ಸ್ವೀಟ್ಸ್ ತಯಾರಿಸ್ತೇವೆ. ಸ್ವೀಟ್ಸ್ ಖರೀದಿ ಮಾಡುವಂತ ಪದ್ಧತಿ ಇರ್ಲಿಲ್ಲ, ಸ್ವೀಟ್ಸ್ ಮಾಡುವಂತಹ ಪದ್ಧತಿ ಇತ್ತು. Which means ನೀವು ಅವಾಗ ಅಡ್ಗೆ ಮಾಡ್ತೀರಾ, ಯಾವುದೋ ವಸ್ತುನ ತಯಾರಿಸ್ತಿರ್ತೀರಾ, ಆ ಪ್ರಸಾದವನ್ನ ತಯಾರಿಸ್ತಿರ್ತೀರಾ. ಸ್ವೀಟ್ಸ್ನ ಸ್ವತಃ ತಾವೇ ಮಾಡಿ ಪರಮಾತ್ಮ ನೆನಪಲ್ಲಿ ಮಾಡಿ. ಯಾಕೆಂದ್ರೆ ಆ ವಸ್ತುವನ್ನ ತಯಾರಿಸ್ಬೇಕಾದ್ರೆ ಪರಮಾತ್ಮನ ನೆನಪಿನ ಶಕ್ತಿ, ಶಾಂತಿಯ ಶಕ್ತಿ, ಆಶೀರ್ವಾದಗಳ ಶಕ್ತಿ, ಪ್ರೀತಿಯ ಶಕ್ತಿ ಆ ಸಿಹಿಯ ಕಣ ಕಣದಲ್ಲಿರುತ್ತೆ. ಅದು ಕೇವಲ ಸಿಹಿಯಲ್ಲಿ ಮಾತ್ರ ಅಲ್ಲ, ಪ್ರತಿನಿತ್ಯದ ಭೋಜನದಲ್ಲಿ ಇರುತ್ತೆ. ಪರಮಾತ್ಮ ನೆನಪಲ್ಲಿ ಮಾಡಿದ್ದೆ ಆದ್ರೆ ಅದನ್ನು ತಯಾರಿಸಿದ ನಂತರ ಪರಮಾತ್ಮಂಗೆ ನೈವೇದ್ಯ ಇಡಿ. ಯಾಕೆಂದ್ರೆ ನಾವು ಪ್ರಸಾದ ತಯಾರಿಸ್ತಿದ್ದೇವೆ, ಪರಮಾತ್ಮನಿಗೆ ನೈವೇದ್ಯವನ್ನಿಟ್ಟು ಪರಮಾತ್ಮನ ಶಕ್ತಿಗಳ ವೈಬ್ರೇಷನ್ ಅನ್ನ ಈ ರೀತಿ ತುಂಬಿ, ಯಾರೇ ಆ ಸಿಹಿ ತಿಂಡಿಯನ್ನ ಇಷ್ಟೇ ತಿಂದಿರ್ಲಿ, ಆ ಸಿಹಿಯನ್ನ ತಿಂತಿದ್ದ ಹಾಗೇನೆ ಪರಮಾತ್ಮನ ಶಕ್ತಿ, ಪರಮಾತ್ಮನ ಪ್ರೀತಿ ಹಾಗೂ ಅವ್ರ ಜೊತೆಗೆ ಕನೆಕ್ಷನ್ ಜೋಡಣೆ ಆಗ್ಬಿಡ್ಲಿ. ಮತ್ತೆ ಯಾರ ಸಂಬಂಧ ಪರಮಾತ್ಮನ ಜೊತೆ ಜೋಡಣೆ ಆಗ್ಬಿಡುತ್ತೆ, ಅವರ ಮನಸ್ಸು ಮತ್ತು ಶಬ್ದಗಳು ಸದಾ ಸಿಹಿಯಾಗಿರುತ್ತೆ. ಒಂದ್ ವೇಳೆ ಸಿಹಿ ತಿನ್ನಿಸ್ಬೇಕು ಅಂತಿದ್ರೆ ಅದನ್ನ ವಿಧಿಪೂರ್ವಕವಾಗಿ ತಯಾರಿಸಿ, ಪರಮಾತ್ಮ ನೆನಪಲ್ಲಿ ಸಿಹಿ ತಯಾರಿಸಿ, ಪರಮಾತ್ಮ ನೆನಪಲ್ಲಿ ಅದನ್ನ ನೈವೇದ್ಯಕ್ಕೆ ಇಡಿ. ಅದ ನಂತರ ಅದರಲ್ಲಿ ಶಕ್ತಿ ಮತ್ತು ಆಶೀರ್ವಾದ ತುಂಬಿ, ತದನಂತರ ಬಹಳ ಭಾವನೆ ಮತ್ತು ಪ್ರೀತಿಯಿಂದ ಎದುರುಗಡೆ ಇರೋರಿಗೆ ಸಿಹಿ ತಿನ್ನಿಸಿ. ನಾವು ಸಿಹಿ ತಿನ್ನಿಸ್ತಿಲ್ಲ, ನಾವು ಪ್ರಸಾದ ತಿನ್ನಿಸ್ತಾ ಇದ್ದೇವೆ. We need to remember, ನಾವು ಕೇವಲ ಬಾಯಿ ಸಿಹಿ ಮಾಡ್ಕೊಳ್ತಿಲ್ಲ, ನಾವು ಆತ್ಮನನ್ನ ಸಿಹಿಯಾಗ್ಲಿಕ್ಕೆ ಶಕ್ತಿಯನ್ನ ಕೊಡ್ತಾ ಇದ್ದೇವೆ. ಆ ರೀತಿ ಕೇವಲ ಪರಮಾತ್ಮನ ಜ್ಞಾನ ಮತ್ತು ನೆನಪಿನಿಂದಲೇ ಆಗ್ಲಿಕ್ಕೆ ಸಾಧ್ಯ. ಆ ಕಾರಣ ವಿಧಿಪೂರ್ವಕವಾಗಿ ಮಾಡಿ ಅದನ್ನ ಪ್ರಸಾದ ಆಫರ್ ಮಾಡಿ ನಂತರ ಅನ್ಯರಿಗೆ ತಿನ್ನಿಸಿ.
ಅನ್ಯರಿಗೆ ತಿನ್ನಿಸಿ ಸಹ ಹಾಗೂ ಸದಾ ತಮ್ಮ ಬಾಯಿಯಿಂದ ಸಿಹಿ ಶಬ್ದವನ್ನೇ ಬಳಸಿ. ಇತ್ತೀಚಿನ ದಿನಗಳಲ್ಲಿ ಕೆಲವೊಮ್ಮೆ ನಾವೇನ್ ಮಾಡ್ತೇವೆ, ಕೇವಲ ಮಿಠಾಯಿ ಖರೀದಿಸ್ತೇವೆ. ಸಿಹಿ ಖರೀದಿಸೋದ್ರಲ್ಲಿ ಮತ್ತೆ ತಯಾರಿಸೋದ್ರಲ್ಲಿ ಎಷ್ಟು ಅಂತರ ಇದೆ. ನಾವು ಖರೀದಿಸಿದಂತಹ ಸಿಹಿ ವಸ್ತು ಅದು ಪ್ರಸಾದ ಅಲ್ಲ, ಅದೊಂದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗಿದೆ. ನಾವು ಹಣ ಕೊಟ್ಬಿಟ್ಟು ಆ ಸಿಹಿಯನ್ನ ಖರೀದಿಸ್ತೇವೆ. ಅದನ್ನ ಯಾರು ತಯಾರಿಸಿರ್ಬೋದು? ತಯಾರಿಸೋರ ಮನಸ್ಥಿತಿ ಏನಾಗಿತ್ತು? ಯಾರಾದ್ರೂ ಬಹಳ ಚಿಂತೆಯಲ್ಲಿದ್ದು ಆ ಮಿಠಾಯಿ ತಯಾರಿಸಿರ್ಬೋದು, ಇನ್ಯಾರೋ ಸುಸ್ತಿನ ಸ್ಥಿತಿಯಲ್ಲಿದ್ದು ತಯಾರಿಸಿರ್ಬೋದು. ದೀಪಾವಳಿ ಬರ್ತಾ ಇದೆ ಅಂತ ಹಗಲು ರಾತ್ರಿ ಅಂಗಡಿನಲ್ಲಿ ಸಿಹಿ ತಯಾರಿಸ್ತಾ ಇರ್ತಾರೆ. ಅವ್ರು ನಿದ್ರೆ ಮಾಡ್ತಾ ಇಲ್ಲ, ಆರಾಮ್ ಮಾಡ್ತಾ ಇಲ್ಲ, ಸುಸ್ತಾಗಿದ್ರು ಸಹ ಮಾಡ್ತಾನೆ ಇರ್ತಾರೆ. ಚಿಂತೆ ಮತ್ತು ದುಃಖದ ಸ್ಥಿತಿಯಿಂದ ತಯಾರಿಸ್ತಾರೆ. ತಮ್ಮ ಪರಿವಾರದೊಂದಿಗೆ ದೀಪಾವಳಿ ಆಚರಿಸ್ತಿಲ್ಲ, ಪೂರ್ತಿ ದಿನ ಅಂಗಡಿ ನಿಂತ್ಕೊಂಡು ಮಿಠಾಯಿ ತಯಾರಿಸ್ತಿದ್ದಾರೆ. ಭಗವಂತನನ್ನ ನೆನಪು ಮಾಡೋದ್ರ ಬದಲಾಗಿ ತಮ್ಮ ಪರಿವಾರನ ನೆನಪು ಮಾಡ್ಕೊಂಡ್ ಮಾಡ್ಕೊಂಡು ದುಃಖಿ ಆಗ್ತಿದ್ದಾರೆ. ನಾವು ನಮ್ಮ ಪರಿವಾರದ ಜೊತೆಗಿಲ್ಲ, ಎಂತೆಲ್ಲ ಎಮೋಷನ್ಸ್ ಹಾಕಿ ಆ ಮಿಠಾಯಿ ತಯಾರಾಗ್ತಿದೆ. ಕೆಲವರು ವರಿನಲ್ಲಿ ಇದ್ದು ತಯಾರಿಸ್ತಿದ್ದಾರೆ, ಇನ್ ಕೆಲವರು ಬೇಜಾರಾಗಿ ತಯಾರಿಸ್ತಿದ್ದಾರೆ, ಇನ್ ಕೆಲವರು ದುಃಖಿಯಾಗಿ ತಯಾರಿಸ್ತಿದ್ದಾರೆ. ಆ ರೀತಿ ತಯಾರಿಸಿದ್ರೆ ಅದು ಪ್ರಸಾದನ? ಆ ಸಿಹಿಯನ್ನ ನಾವು ಇನ್ನೊಬ್ರಿಗೆ ಕೊಟ್ಟಾಗ ಆ ಸಿಹಿ ಜೊತೆಗೆ ಎಂತಹ ವೈಬ್ರೇಷನ್ಸ್ ಹೋಗಿದೆ. ಯಾರೆಲ್ಲ ಸೋದರ ಸೋದರಿಯರು ಅಂಗಡಿನಲ್ಲಿ ಸಿಹಿ ತಯಾರಿಸ್ತಿದ್ದೀರಾ, ಅವ್ರದ್ದಿದು ಜವಾಬ್ದಾರಿಯಾಗಿದೆ. ಅವರು ಅಂಗಡಿನಲ್ಲೂ ಸಹ ಈ ಸಿಹಿಯನ್ನ ಪ್ರಸಾದದ ವಿಧಿಯಲ್ಲಿ ಮಾಡಿ, ಕಿಚನಲ್ಲಿ ಪರಮಾತ್ಮನ ನೆನಪಿನ ಹಾಡನ್ನ ಹಾಕಿ, ಆಗ ಆ ಸಿಹಿ ಪರಮಾತ್ಮನ ಎನರ್ಜಿಯಿಂದ ಪವರ್ಫುಲ್ ಆಗ್ಬಿಡ್ಲಿ. ಸಾಧ್ಯವಾದಷ್ಟು ತಾವು ಸ್ವತಃ ತಯಾರಿಸ್ಕೊಳ್ಳಿ. ಬಹಳ ಜಾಸ್ತಿ ಎಲಾಬ್ರೇಟ್ ಆಗ್ಲಿಲ್ಲ ಅಂದ್ರೆ ಯಾವುದೋ ಒಂದ್ ವಸ್ತು ತಯಾರಿಸಿ, ಆದ್ರೆ ವಿಧಿಪೂರ್ವಕವಾಗಿ ತಯಾರಿಸಿ. ಎಲ್ಲ ಶಕ್ತಿ ವಿಧಿಯಲ್ಲಿ ಅಡಕವಾಗಿದೆ, ವಸ್ತುವಿನಲ್ಲಿ ಶಕ್ತಿ ಇಲ್ಲ. ಆ ವಿಧಿಯಲ್ಲಿ ಶಕ್ತಿ ಇದೆ. ಆ ವಿಧಿಯಿಂದ ಸಿಹಿತನ ಬರುತ್ತೆ. ತಮ್ಮ ಪರಿವಾರಕ್ಕಾಗಿ, ಸಂಬಂಧಿಗಳಿಗಾಗಿ, ಮಿತ್ರರಿಗಾಗಿ ಸಿಹಿಯನ್ನ ಖರೀದಿಸಬೇಡಿ, ನೀವೇ ತಯಾರಿಸಿ. ಬಹಳ ಸಮಯದಿಂದ ನಮ್ಗೆ ಈ ಅಭ್ಯಾಸ ಬಿಟ್ಟು ಹೋಗ್ಬಿಟ್ಟಿದೆ. ಇದನ್ನ ಕೇಳಿಸ್ಕೊಂಡ ತಕ್ಷಣ ಹೇಳ್ತೀವಿ, ಮಿಠಾಯಿ ಯಾರು ತಯಾರು ಮಾಡ್ತಾರೆ, ಟೈಮೇ ಇಲ್ಲ. ಒಂದ್ ವೇಳೆ ಟೈಮ್ ಇಲ್ಲ ಅಂದ್ರೆ ಎಲ್ಲಿ ವಿಧಿ ಇಲ್ಲ ಅಲ್ಲಿ ಸಿದ್ಧಿನೂ ಇಲ್ಲ. ಎಲ್ಲಿ ವಿಧಾನ ಸರಿ ಇರೋದಿಲ್ಲ ಅಲ್ಲಿ ಸರಿಯಾದ ಪ್ರಾಪ್ತಿನೂ ಆಗಲ್ಲ. ಸರಿಯಾದ ವಿಧಿಯಲ್ಲಿ ಬ್ಲೆಸ್ಸಿಂಗ್ಸ್ ಮತ್ತೆ ರೆಸ್ಪೆಕ್ಟ್ ಎಕ್ಸ್ಚೇಂಜ್ ಮಾಡ್ಕೋಬೇಕು ಅಂದ್ರೆ ಸ್ವಲ್ಪ ಆದ್ರೂ ಸಮಯ ಮತ್ತು ಎನರ್ಜಿನ ಕೊಡ್ಲೇಬೇಕಾಗುತ್ತೆ. ಇನ್ನೇನು ಮಾಡ್ಲಿಕ್ಕಾಗಲ್ಲ ಅಂದ್ರು ತಮ್ಮ ಪರಿವಾರಕ್ಕಾಗಿ ಅದೇ ದಿನ ತಯಾರಿಸಿ. ದೀಪಾವಳಿ ಹಬ್ಬದಂದೇ ಮಾಡಿ, ಸಿಂಪಲ್ ಆಗಿರೋ ವಸ್ತು ತಯಾರಿಸಿ. ಒಂದ್ ವೇಳೆ ದೀಪಾವಳಿ ದಿನದಂದು ಸಹ ಪ್ರಸಾದವನ್ನ ಖರೀದಿಸ್ಕೊಂಡ್ ತಂದ್ರೆ ಅದು ಪ್ರಸಾದ ಅನ್ಸ್ಕೊಳ್ಳಲ್ಲ. ಅದು ಕೇವಲ ಒಂದು ಲಡ್ಡು ಅಥವಾ ಒಂದು ಬರ್ಫಿ ಆಗಿರುತ್ತಷ್ಟೇ, ಅದು ಪ್ರಸಾದ ಅಲ್ಲ. ಯಾಕೆಂದ್ರೆ ಅದು ಪರಮಾತ್ಮ ನೆನ್ಪಿಂದ ತಯಾರಿಸಿರೋಲ್ಲ, ಅದನ್ನ ನೈವೇದ್ಯ ಇಟ್ಟಿರೋದಿಲ್ಲ, ಅದು ಕೇವಲ ಖರೀದಿಸಲಾಗಿರುತ್ತೆ ಒಂದು ರೀತಿ ಪದ್ಧತಿಯನ್ನ ಸಂಪನ್ನ ಮಾಡ್ಲಿಕ್ಕೋಸ್ಕರ. ಈ ವಿಧಿ ಸರಿ ಇಲ್ಲ. ಪರಮಾತ್ಮನ ನೆನಪಲ್ಲಿ ತಯಾರಿಸಿ ಅದನ್ನ ನೈವೇದ್ಯದಲ್ಲಿಡಿ ಹಾಗೂ ಸ್ವಚ್ಛವಾದಂಥ ಭಾವನೆಯಿಂದ ಎಲ್ಲರಿಗೂ ತಿನ್ನಿಸಿ. ಹಾಗೂ ಪೂರ್ತಿ ವರ್ಷ ಇದನ್ನ ನೆನ್ಪಿಟ್ಕೊಳ್ಳಿ. ನಾನು ಸಿಹಿಯನ್ನ ಕೇವಲ ಒಂದಿನ ಅಲ್ಲ ತಿನ್ಸ್ಬೇಕಾಗಿರೋದು. ಪ್ರತಿಯೊಂದು ಭೋಜನ ಪ್ರಸಾದವಾಗಿರ್ಲಿ, ಬಾಯಿಂದ ಬರುವಂತ ಪ್ರತಿಯೊಂದು ಶಬ್ದ ಸಮ್ಮಾನ ಹಾಗೂ ಸ್ನೇಹದಿಂದ ತುಂಬಿರ್ಲಿ. ಪರಮಾತ್ಮ ಹೇಳ್ತಾರೆ, ನಿಮ್ಮನ್ ಯಾರೇ ಭೇಟಿ ಮಾಡ್ಲಿ ಅವ್ರಿಗೊಂದು ಸಿಹಿ ಅಂತೂ ಅವಶ್ಯವಾಗಿ ತಿನ್ಸಿ.
ಅದ್ಯಾವ ಮಿಠಾಯಿ ಗೊತ್ತಾ? ದಿಲ್ ಖುಷ್ ಮಿಠಾಯಿ. ಅಂದ್ರೆ ಅರ್ಥ, ನಿಮ್ಮನ್ನ ಯಾರೇ ಭೇಟಿ ಮಾಡ್ಲಿ ಅವ್ರ ದಿಲ್ ಖುಷಿ ಆಗ್ಲಿ. ಅಂದ್ರೆ ದಿಲ್ ಖುಷ್ ಮಿಠಾಯಿನ ಕೇವಲ ದೀಪಾವಳಿಗಲ್ಲ, ಪ್ರತಿನಿತ್ಯ ಪೂರ್ತಿ ವರ್ಷ ಜೀವನ ಪರ್ಯಂತ ಪ್ರತಿಯೊಬ್ಬರಿಗೂ ದಿಲ್ ಖುಷ್ ಮಿಠಾಯಿಯನ್ನ ತಿನ್ಸಿ. ಆಗ ಜೀವನ ಮಾತ್ರ ಅಲ್ಲ, ಪೂರ್ತಿ ಸೃಷ್ಟಿ ದೀಪಾವಳಿ ಆಗ್ಬಿಡತ್ತೆ. ಓಂ ಶಾಂತಿ.